ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Sir, K zero four Tata H T ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿಮೂರು ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
Single owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಸದ್ಯಕ್ಕೆ ಲ್ಯಾಪ್ಸ್ ಆಗಿದೆ, ಫ್ರೆಶ್ ಆಗಿ ಮಾಡ್ಕೊಡ್ತೀವಿ ಇವಾಗ.
ಹ್ಞೂ ಪ್ರೆಸ್ ಮಾಡಿಸ್ಕೊಡ್ತೀರಾ?
ಹಾಂ, ಫ್ರೆಶ್ ಆಗಿ ಒಂದು ವರ್ಷ ಇನ್ಸೂರೆನ್ಸ್, ಒಂದು ವರ್ಷ ಎಫ್ ಸಿ ಮಾಡಿಸ್ಕೊಡ್ತೀವಿ.
ಹ್ಞೂ ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಕ್ಲಿಯರೆನ್ಸ್ ಗಾಡಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಎಂಬತ್ತು ಸಾವಿರ ಓಡಿದೆ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್.
ನೀಟಾಗಿದೆಯಾ?
ಹಾಂ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಹದಿನೆಂಟು ಬರುತ್ತೆ ಸರ್.
ಹದಿನೆಂಟು.
ಹ್ಞೂ.
ಮ್ಯೂಸಿಕ್ ಪ್ಲೇಯರು ಆ ಥರ ಏನಾಗಿಸಲ್ಲ ಗಾಡಿಗೆ?
ಹಾಂ, ಮ್ಯೂಸಿಕ್ ಪ್ಲೇಯರ್ ಇದೆ.
ಮ್ಯೂಸಿಕ್ ಪ್ಲೇಯರ್ ಐತೆ.
ಹಾಂ, ಇದೆ.
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆನಾ?
ಹಾಂ, ಹಿಂದೆ ತೊಟ್ಟಿ ಚೆನ್ನಾಗಿದೆ. ಫೋಟೋದಲ್ಲಿ ಏನಿದೆ, ಎಕ್ಸಾಕ್ಟ್ ಫೋಟೋ ಏನಿದೆ ಅದೇ.
ಹ್ಞೂ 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 ತಾರ್ಪಲಿನೆಲ್ಲ ಚೆನ್ನಾಗೈತೆ.
ಹಾಂ, ಹೌದೌದು.
ಲೊಕೇಶನ್ ಸರ್ ಗಾಡಿ ಇರೋದು?
ಚಿಕ್ಕಬಳ್ಳಾಪುರ ಸರ್.
ಚಿಕ್ಕಬಳ್ಳಾಪುರ.
ಹೌದು.
ಅಲ್ಲೇ ಲೋಕಲ್ ಏನಾ?
ಹಾಂ, ಲೋಕಲ್, ಚಿಕ್ಕಬಳ್ಳಾಪುರ ಪಕ್ಕದಲ್ಲೇ.
ಪಕ್ಕದಲ್ಲಿ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎರಡು ಮೂವತ್ತೈದು ಹೇಳ್ತಾ ಇದೀವಿ, ಒಂದು ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ ಸರ್.
ಹ್ಞೂ ಎರಡು ಮೂವತ್ತೈದು ಹೇಳ್ತಿದ್ದೀರಾ?
ಹ್ಞೂ, ಹೌದೌದು.
ಎರಡು ಸಾವಿರದ ಎಷ್ಟು ಮಾಡಲ್ ಅಂದ್ರೆ ಗಾಡಿ?
ಹದಿಮೂರು ಮಾಡೋರು.
ಹದಿಮೂರು ಮಾಡಲ್. ಓನರ್ಶಿಪ್ ಅಣ್ಣ?
Single owner sir.
Documents ಎಲ್ಲ ರನ್ನಿ ಪ್ರೆಸ್ ಮಾಡಿಸ್ಕೊಡ್ತೀರಾ?
ಹಾಂ, ಫ್ರೆಶ್ ಮಾಡಿಸ್ಕೊಡ್ತೀವಿ.
ಇವಾಗ ಲ್ಯಾಪ್ಸ್ ಐತೆ ಸದ್ಯಕ್ಕೆ?
ಸದ್ಯಕ್ಕೆ ಲ್ಯಾಪ್ಸ್ ಇದೆ, ಅವರು ಬಂದು ವ್ಯಾಪಾರ ಮಾಡಿದ್ರೆ ನಾವು ಫ್ರೆಶ್ ಆಗಿ ಮಾಡ್ಕೊಡ್ತೀವಿ.
ಡಾಕ್ಯುಮೆಂಟ್ಸ್ ಎಲ್ಲ ಪ್ರೆಸ್ ಮಾಡಿ ಗಾಡಿ ಕೊಡ್ತೀರಾ?
ಹೌದೌದೌದು.
ಗಾಡಿ ಇಂಜಿನ್ ಕಂಡೀಷನ್ ನೀಟಾಗಿದೆಯಲ್ಲ?
ಹಾಂ, ಇಂಜನ್ ಎಲ್ಲ ಕಂಡೀಷನ್ ಚೆನ್ನಾಗಿದೆ ಸರ್, ಸೀಲ್ಡ್ ಇಂಜನ್.
ಹೇಳಿದ್ದೀನಿ ಇಂಜಿನ ಬಿಚ್ಚಿದ್ದು?
ಹೌದು. ಇಲ್ಲ ಇಲ್ಲ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಒಂದು ಲಕ್ಷ ಎಂಬತ್ತು ಸಾವಿರ ಓಡಿದೆ.
ಒಂದು ಎಂಬತ್ತು ಓಡಿದೆ.
ಹೌದೌದು.
ಓಕೆ ಓಕೆ ಲೊಕೇಶನ್ ಅಂದರೆ?
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ. ಎಷ್ಟು ಹೇಳ್ತೀರಾ ರೇಟು?
ಎರಡು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾ ಇದೀವಿ, ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದು ಮೂವತ್ತು ಮಾಡ್ಕೊಡ್ತೀವಿ ಸರ್.
ಎರಡು ಮೂವತ್ತು?
ಹೌದೌದು.
ಎರಡು ಮೂವತ್ತು ಫೈನಲಾ?
ಹೌದು ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಚಾನಲ್ ಯಾರು ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡಿ. ಹಾಂ, ಮಾಡ್ಕೊಡ್ತೀವಿ sir.
Thank you.
Okay sir.